ನಮಸ್ಕಾರ ಸ್ನೇಹಿತರೆ, ಸುಸ್ವಾದ ಪಾಕಶಾಲೆಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ನಿಮಗೆ ಒಂದು ಡಿಫ್ರೆಂಟ್ ಆಗಿರುವಂತಹ ಸ್ಪೆಷಲ್ ಆಗಿ ನೀವು ಯಾವುದೇ ಹೋಟ್ಲಲ್ಲಿ ಕೂಡ ಇದನ್ನ ನೀವು ತಿಂದಿರ್ಲಿಕ್ಕಿಲ್ಲ ಅಂತ ಒಂದು ರೆಸಿಪಿನ ನಾನು ನಿಮಗೆ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಈ ಹಿಂದೆ ನಾವು ನಮ್ಮ ಚಾನಲಲ್ಲಿ ಸೌತೆಕಾಯಲ್ಲಿ ಅವಲಕ್ಕಿನ ಹೇಗೆ ಮಾಡೋದು ಅಂತ ಹೇಳಿ ನಾವು ಮಾಡಿ ತೋರಿಸಿದ್ವಿ. ತುಂಬಾ ಜನ ಅದನ್ನ ಇಷ್ಟಪಟ್ಟಿದ್ರಿ, ಮತ್ತೆ ಮನೇಲಿ ಮಾಡ್ಕೊಂಡ್ವಿ, ತುಂಬಾ ಚೆನ್ನಾಗಿತ್ತು, ಟೇಸ್ಟು ಡಿಫ್ರೆಂಟ್ ಆಗಿತ್ತು ಅಂತ ಹೇಳಿ ತುಂಬಾ ಜನ ಕೂಡ ಹೇಳಿದ್ರು. ಸೊ ಅದನ್ನ ಇನ್ಸ್ಪಿರೇಷನ್ ಆಗಿ ಇಟ್ಕೊಂಡು ನಾವು ಇವತ್ತು ಅದೇ ಸೌತೆಕಾಯಲ್ಲಿ ಒಂದು ಡಿಫ್ರೆಂಟ್ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಅದೇನಂದ್ರೆ ಸೌತೆಕಾಯಿ ರೊಟ್ಟಿ. ಇದು ಈರುಳ್ಳಿ ರೊಟ್ಟಿಗಿಂತ ಒಂದು ಪಟ್ಟು ಜಾಸ್ತಿ ಇಷ್ಟಪಟ್ಟು ತಿಂತೀರಾ ಅಂತ ಒಂದು ಡಿಫ್ರೆಂಟ್ ಆದ ರೆಸಿಪಿ. ಹಾಗಾದ್ರೆ ಈ ಸೌತೆಕಾಯಿ ರೊಟ್ಟಿನ ಮಾಡೋದು ಹೇಗೆ ಮತ್ತೆ ಇದಕ್ಕೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳೇನೇನು ಅಂತ ಹೇಳಿ ಮೊದಲಿಗೆ ನೋಡೋಣ. ಮೊದಲು ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಇಟ್ಕೊಂಡಿದ್ದೀನಿ. ಈ ಅಕ್ಕಿ ಹಿಟ್ಟು ಈ ಒಂದು ಅಳತೆ ಲೋಟದಲ್ಲಿ ಮೂರು ಲೋಟ ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ. ಈ ಅಕ್ಕಿ ಹಿಟ್ಟು ನಿಮಗೆ ಎಂಟು ರೊಟ್ಟಿ ಆಗುತ್ತೆ, ಅಷ್ಟು ಅಕ್ಕಿ ಹಿಟ್ಟನ್ನ ನಾನು ಇಲ್ಲಿ ತಗೊಂಡಿದ್ದೀನಿ. ಮತ್ತೆ ಇದಕ್ಕೆ ನಾನು ಎರಡು ಸೌತೆಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಎರಡು ಸೌತೆಕಾಯಿ ತಗೊಂಡಿದ್ದೀನಿ. ಇಷ್ಟು ಹಿಟ್ಟಿಗೆ ಇಷ್ಟು ಸೌತೆಕಾಯಿ ಸಾಕಾಗುತ್ತೆ, ಎರಡು ಸೌತೆಕಾಯಿ. ಮತ್ತೆ ನಾನಿಲ್ಲಿ ಒಂದು ಕಪ್ಪು ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ತೆಂಗಿನಕಾಯಿ ಇಲ್ಲ ಅಂದರೆ ಇದು ಕೂಡ ಆಪ್ಷನಲ್ಲು. ಮತ್ತೆ ನಾನಿಲ್ಲಿ ನಾಲ್ಕು ಹಸಿ ಮೆಣಸಿನ್ಕಾಯಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆನ ಇಟ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇಂಗು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಇಂಚು ಶುಂಠಿನ ನಾನಿಲ್ಲಿ ತುರಿದು ಇಟ್ಕೊಂಡಿದ್ದೀನಿ. ಇಷ್ಟೇ ಪದಾರ್ಥಗಳು ಬೇಕಾಗಿರೋದು. ಹಾಗಾದರೆ ಇದನ್ನ ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೋತೀನಿ. ಈ ಅಕ್ಕಿ ಹಿಟ್ಟಿಗೆನೆ ನೀವಿಲ್ಲಿ ಏನೇನು ಪದಾರ್ಥಗಳು ಇಟ್ಕೊಂಡಿದ್ದೀರಾ, ಮೊದಲಿಗೆ ಮೆಣಸಿನ್ಕಾಯಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಹಾಗೆ ತೆಂಗಿನಕಾಯಿ ತುರಿ. ಆಗಲೇ ಹೇಳಿದೆ ಆಪ್ಷನಲ್ಲು, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಕೊನೆಗೆ ಮೇಯ್ನ್ ಇಂಗ್ರೀಡಿಯೆಂಟ್ ಇದ್ರದ್ದು ಸೌತೆಕಾಯಿ. ಇದು ನೋಡಿ, ಇದರಲ್ಲೇ ನೀರಿನ ಅಂಶ ಬಿಟ್ಕೊಂಡಿದೆ. ಹಾಗೆ ಸ್ವಲ್ಪ ಟೇಸ್ಟ್ಗೆ ಇಂಗು. ಇಷ್ಟನ್ನು ಹಾಕಿ ಮೊದಲಿಗೆ ನಾನು ಇದನ್ನ ಕಲಸ್ಕೋತೀನಿ. ಈ ಸೌತೆಕಾಯಲ್ಲಿ ನೀರಿನ ಅಂಶ ಇರೋದ್ರಿಂದ ಫಸ್ಟು ಇದನ್ನು ಕಲಸ್ಕೊಂಡು ನೋಡಿ, ಇದಕ್ಕೆ ಮತ್ತೆ ನೀರು ಬೇಕು ಅಂದರೆ ಮಾತ್ರ ಹಾಕ್ಕೊಳ್ಳೋಣ, ಇಲ್ಲ ಅಂದರೆ ನೀರಿನ ಅವಶ್ಯಕತೆ ಇರಲ್ಲ. ಹೀಗೆ ಕಲಸ್ಕೋಬೇಕು. ನೋಡಿ ಸ್ನೇಹಿತರೆ, ನಾನು ಸೌತೆಕಾಯಿ ಮತ್ತು ಇಟ್ಕೊಂಡಿರೋಂಥ ಎಲ್ಲ ಪದಾರ್ಥನೂ ಹಾಕಿ ಕಲಸ್ಕೊಂಡಿದ್ದೀನಿ. ನೋಡಿ, ಇದು ಆಲ್ರೆಡಿ ಉಂಡೆ ಆಗ್ತಾ ಇದೆ. ಆ ಸೌತೆಕಾಯಲ್ಲೇ ನಿಮಗೆ ನೀರಿನ ಅಂಶ ಬಂದಿದೆ. ಆದರೆ ಇದು ನಿಮಗೆ ತಟ್ಟಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಇಷ್ಟು ಗಟ್ಟಿ ಇದ್ದರೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ನಾನಿಲ್ಲಿ ಕಲಸ್ಕೋತೀನಿ.
ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು, ತುಂಬ ಒಟ್ಟಿಗೆ ನೀರು ಹಾಕ್ಕೋಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಳ್ಳಿ. ನೋಡಿ ಸ್ನೇಹಿತರೆ, ಹೀಗೆ ನಾನು ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೀನಿ. ತುಂಬ ನೀರು ಮಾಡ್ಕೋಬೇಡಿ, ತುಂಬ ಗಟ್ಟಿನೂ ಮಾಡ್ಕೋಬೇಡಿ. ಅದು ತಟ್ಟಕ್ಕೆ ಬರಬೇಕು, ಅದು ಜಾರ್ಬೇಕು ತಟ್ಟಾಗ ಚೆನ್ನಾಗಿ ಆ ರೀತಿ ಕಲಿಸ್ಕೋಬೇಕು. If in case ನೀರು ಜಾಸ್ತಿ ಆದರೆ ಅದಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡ್ರಾಯ್ತು. ಅಕಸ್ಮಾತ್ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇಟ್ಕೊಳ್ಳಿ. ಹೀಗೆ ಉಂಡೆ ಮಾಡಬೇಕು, ಉಂಡೆ ಆಗೋ ರೀತಿ ಕಲಸ್ಕೋಬೇಕು. ಈಗ ನಾನಿಲ್ಲಿ ಇದು ಕಲಸಿ ಆದಮೇಲೆ ಇಲ್ಲಿ ನಾನು ಒಬ್ಬಟ್ಟಿಂದು ಕವರ್ನ ಇಟ್ಕೊಂಡಿದ್ದೀನಿ. If in case ಒಬ್ಬಟ್ಟು ಕವರ್ ಇಲ್ಲ ಅಂದರೆ ನೀವು ಬಾಳೆ ಎಲೆಯಲ್ಲೂ ಬೇಕಾದರೂ ತಟ್ಕೋಬಹುದು. ಇಲ್ಲ ನಿಮಗೆ ಆಗುತ್ತೆ ಅಂದರೆ ಡೈರೆಕ್ಟ್ ಕಾವಲಿ ಮೇಲೂ ತಟ್ಬೋದು. ಫ್ಲೇಮ್ನ ಆನ್ ಮಾಡೋಕ್ಕಿಂತ ಮುಂಚೆ ತಟ್ಬಿಟ್ಟು ಬೇಕಾದರೂ ನೀವು ಇಡ್ಬೋದು ಕಾ ಆಗ ರೊಟ್ಟಿಗೆ. ನಾನು ಹೀಗೆ ಉಂಡೆನ ತಗೊಂಡು ಮೊದಲೇ ನಾನು ಈ ಒಬ್ಬಟ್ಟು ಕವರ್ಗೆ ಎಣ್ಣೆನ ಹಾಕಿ ಇಟ್ಕೊಂಡಿದ್ದೀನಿ. ನೀವು ಅಡಿಗೆ ಚೆನ್ನಾಗಿ ಎಣ್ಣೆನ ಹಾಕಬೇಕು, ಇಲ್ಲ ಅಂದರೆ ನಿಮಗೆ ಅದು ಅಂಟ್ಕೊಳ್ಳುತ್ತೆ. ಹೀಗೆ ಎಣ್ಣೆನ ಹಾಕೊಂಡು ಒಂದು ಉಂಡೆನ ಹೀಗೆ ತಗೊಂಡು ನೀವು ತಟ್ಕೋಬೇಕು. ಹೀಗೆ ನೋಡಿ, ಹೀಗೆ ಅದು ಇದಾಗಿ ತಟ್ಟಕ್ಕೆ ಬರಬೇಕು ನಿಮಗೆ. ಹಾಗೆ ಅಲ್ಲಿವರೆಗೂ ನೀವು ಕಲಸ್ಕೋಬೇಕು. ತುಂಬ ನೀರು ಮಾಡ್ಕೊಳಕ್ಕೆ ಹೋಗಬೇಡಿ, ತುಂಬ ಗಟ್ಟಿನೂ ಮಾಡ್ಕೋಬೇಡಿ. ಹೀಗೆ ತಟ್ಟಕ್ಕೆ ಬರಬೇಕದು, ಹಾಗೆ ತಟ್ಟಬೇಕು. ನೋಡಿ ಎಷ್ಟು ಚೆನ್ನಾಗಿ ತಟ್ಟಕ್ಕೆ ಬರ್ತಾ ಇದೆ ಅದು. ನೋಡಿ ಸ್ನೇಹಿತರೆ, ನಾನಿಲ್ಲಿ ಹಿಟ್ಟನ್ನು ಹೀಗೆ ತೆಳುವಾಗೂ ತಟ್ಕೊಂಡಿಲ್ಲ, ತುಂಬ ಮಂದವಾಗೂ ತಟ್ಕೊಂಡಿಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ನೀಟಾಗಿ ತಟ್ಟಿ ಇಟ್ಕೊಂಡಿದ್ದೀನಿ. ಈ ತಟ್ಟಿರೋದನ್ನು ನಾನೀಗ ಕಾವಲಿ ಮೇಲೆ ಹಾಕೋತಾ ಇದ್ದೀನಿ. ಫಸ್ಟು ಕಾವಲಿಗೆ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಎಣ್ಣೆನ ಹಾಕಬೇಕು. ಫ್ಲೇಮ್ನ ಈಗಲೇ ಆನ್ ಮಾಡ್ಕೋಬೇಡಿ. ಹೀಗೆ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಹೀಗೆ ನಾವು ತಟ್ಟಿರೋಂಥದ್ದನ್ನ ಹಾಕ್ಬಿಟ್ಟು ತುದಿನ ಹೀಗೆ ಬಿಡಿಸ್ಕೊಂಡು ನಾವು ಪೇಪರ್ನ ಎಳೆದ್ರೆ ನೀಟಾಗಿ ಬರುತ್ತೆ. ನೋಡಿ, ಹೀಗೆ ಎಳ್ಕೋಬೇಕು. ನೋಡಿ, ಹೀಗೆ ಬಂದಮೇಲೆ ನಾವಿದಕ್ಕೆ ಮೇಲಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಫ್ಲೇಮ್ನ ಆನ್ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಇದನ್ನು ಬೇಯಿಸ್ಕೋಬೇಕು. ನೋಡಿ, ಹೀಗೆ ಎಣ್ಣೆನ ಹಾಕಿ ಫ್ಲೇಮ್ನ ಆನ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಒಂದು ಲಿಡ್ನ ಮುಚ್ಚಿಬಿಟ್ಟು ಬೇಕಾದರೆ ಬೇಯಿಸ್ಕೊಳ್ಳಿ. ಹೀಗೆ ಫ್ಲೇಮ್ನ ಆನ್ ಮಾಡಿ ನಾನೊಂದು ಲಿಡ್ನ ಮುಚ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ನೋಡಿ ಸ್ನೇಹಿತರೆ, ಇದು ಚೆನ್ನಾಗಿ ಬೆಂದಿದೆ. ನಾನು ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇದು ಬೆಂದ ಮೇಲೆ ನೀವು ಫ್ಲೇಮ್ನ ಆಫ್ ಮಾಡ್ಕೊಂಬಿಡಿ. ಫ್ಲೇಮ್ನ ಆಫ್ ಮಾಡಿಬಿಟ್ಟು ನಾನು ಇದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೋತೀನಿ. ಇದು ಎತ್ತಿಟ್ಟ ಮೇಲೆ ನೀವು ಈ ಫ್ಲೇಮ್ನ ಆಫ್ ಮಾಡಿ ಮಾಡಿರ್ತೀರಲ್ವಾ, ಇದನ್ನು ನೀವು ಆರಕ್ಕೆ ಬಿಡಬೇಕು. ಇದನ್ನು ಆರಕ್ಕೆ ಇಟ್ಬಿಟ್ಟು ಅಥವಾ ಇದ್ರ ಮೇಲೆ ಒಂಚೂರು ನೀರನ್ನ ಹಾಕ್ಬಿಡಿ ಪೂರ್ತಿ ಚೆನ್ನಾಗಿ. ಅದನ್ನು ಆರಕ್ಕೆ ಬಿಡಿ. ಅದು ಆರೋ ಟೈಮಲ್ಲಿ ನೀವು ಇನ್ನೊಂದು ರೊಟ್ಟಿನ ಹಾಗೆ ತಟ್ಟಿ ಇಟ್ಕೊಳ್ಳಿ. ಅವಾಗ ನೀವು ಇನ್ನೊಂದು ರೊಟ್ಟಿ ಇದು ಆ ಟೈಮಿಗೆ ಇದು ಆರಿರುತ್ತೆ, ಹಾಕಕ್ಕೆ ಸುಲಭ ಆಗುತ್ತೆ. ಹಾಕ್ಬಿಟ್ಟು ಫ್ಲೇಮ್ನ ಆನ್ ಮಾಡ್ಕೊಳ್ಳಿ. ಇದೇ ರೀತಿ ನೀವು ಎಷ್ಟು ಹಿಟ್ಟು ಇಟ್ಕೊಂಡಿರ್ತೀರ ಅಷ್ಟು ಹಿಟ್ಟಿಗೂ ಕೂಡ ನೀವು ಇದೇ ರೀತಿ ಮಾಡ್ಕೋಬೇಕು. ನೋಡಿ ಸ್ನೇಹಿತರೆ, ನಾನು ಹಾಗೆ ಒಂದು ಎರಡನೇ ರೊಟ್ಟಿನೂ ಕೂಡ ತಟ್ಟಿ ತೆಗೆದು ಇಟ್ಕೊಂಡಿದ್ದೀನಿ. ರುಚಿ ರುಚಿಯಾದಂತಹ ಸೌತೆಕಾಯಿ ರೊಟ್ಟಿ ರೆಡಿಯಾಗಿದೆ. ಈ ಸೌತೆಕಾಯಿ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ದೇಹಕ್ಕೆ ನಿಜ ತುಂಬ ಒಳ್ಳೆಯದು ಈ ಸೌತೆಕಾಯಿ ತಿನ್ನೋದ್ರಿಂದ. ಅಟ್ಲೀಸ್ಟ್ ದಿನ ಯಾವುದೋ ಒಂದು ರೀತಿಯಲ್ಲಿ ಬೇರೆ ಪದಾರ್ಥದ ಮೂಲಕನೋ ಇಲ್ಲ ಬೇರೆ ರೆಸಿಪಿ ಮೂಲಕನೋ ಈ ಸೌತೆಕಾಯಿನ ದಿನ ಸೇವಿಸೋದ್ರಿಂದ ಡೈಜೆಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಸೌತೆಕಾಯಿನ ಆದಷ್ಟು ಮನೇಲಿ ಉಪಯೋಗಿಸಿ.
ತುಂಬ ಒಳ್ಳೆಯದು. ನಾನಿವತ್ತು ಅದೇ ಸೌತೆಕಾಯಲ್ಲಿ ಒಂದು ಡಿಫ್ರೆಂಟ್ ಆಗಿರುವಂಥ ಒಂದು ರೊಟ್ಟಿನ ಮಾಡಿ ತೋರಿಸ್ತಾ ಇದ್ದೀನಿ. ಆ ಸೌತೆಕಾಯಿ ನಿಮಗೆ ರೊಟ್ಟಿ ತಿನ್ಬೇಕಾದ್ರೆ ಬಾಯಿಗೆ ಆ ಟೇಸ್ಟ್ ಬರುತ್ತಲ್ಲ, ಆ ಜೀರಿಗೆದು ಎಲ್ಲ ಟೇಸ್ಟು ಬಾಯಿಗೆ ತುಂಬ ಚೆನ್ನಾಗಿ ಸಿಗುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಬೆಳಗಿನ ತಿಂಡಿಗೆ ಏನಾದ್ರು ನೀವು ಯಾವ ತಿಂಡಿ ಮಾಡಲಿ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ರೆ ಈ ಥರ ಒಂದು ಸಿಂಪಲ್ ಆಗಿ ಸೌತೆಕಾಯಿನ ಹಾಕ್ಕೊಂಡು ರೊಟ್ಟಿನ ಮಾಡಿ ಎಲ್ರಿಗೂ ಕೊಡಿ, ಇಷ್ಟಪಟ್ಟು ತಿಂತಾರೆ. ಮತ್ತು ಮಾಡಿ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಅಭಿಪ್ರಾಯಗಳು ತುಂಬ ಮುಖ್ಯ ನಮಗೆ ಮುಂದಿನ ವೀಡಿಯೋಸ್ನ ಹಾಕೋಕ್ಕೆ. ಸೊ ಎಲ್ಲರೂ ಕೂಡ ಮನೇಲಿ ಮಾಡ್ಕೊಳ್ಳಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ಥರ ಒಂದು ರೆಸಿಪೀಸ್, ಡಿಫ್ರೆಂಟ್ ಆಗಿರೋ ರೆಸಿಪೀಸು ನಿಮಗೆ ನೋಟಿಫಿಕೇಷನಲ್ಲಿ ಬರಬೇಕು, ನಿಮ್ಗೆ ಗೊತ್ತಾಗಬೇಕು ನಾವು ಹಾಕಿರೋ ವೀಡಿಯೋಸು ಅಂದರೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಧನ್ಯವಾದಗಳು.